ನಮಸ್ತೆ, curiouskannada ಚಾನಲ್ಗೆ ಸ್ವಾಗತ. ಮೊದಲು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋನ ಪೂರ್ತಿಯಾಗಿ ನೋಡಿ. ಸಂಚಿಕೆ ಪ್ರಾರಂಭದಲ್ಲಿ ಭಾರ್ಗವಿ ಮತ್ತು ಅರ್ಜುನ್ ಜೆ.ಪಿ. ಪಾಟೀಲ್ನ ಮನೆಗೆ ಬರ್ತಾರೆ. ಇನ್ನು ಮನೆಗೆ ಬಂದಾಗ ಜೆ.ಪಿ. ಪಾಟೀಲ್ನ ಹೆಂಡತಿ ಹೇಳ್ತಾಳೆ, ಅರ್ಜುನ್ ಏನು ಮಾಡ್ಕೊಂಡು ಬಂದಿದ್ಯಾ, ಇವಳನ್ನ ಮದುವೆ ಆಗಿ ಬಂದಿದ್ಯಾ ಅಂತ ಹೇಳ್ತಾಳೆ. ಆಗ ಭಾರ್ಗವಿಗೆ ತುಂಬಾ ಶಾಕ್ ಆಗುತ್ತೆ, ಇಲ್ಲಿ ಏನಾಗ್ತಿದೆ ಅಂತಲೇ ಗೊತ್ತಾಗ್ತಿರಲ್ಲ. ಇನ್ನು ಅರ್ಜುನ್ ಅಮ್ಮ ಹೇಳ್ತಾಳೆ, ಅರ್ಜುನ್ ನಿಂಗೆ ಹೇಳಿದ ಅರ್ಥ ಆಗ್ತಿಲ್ವಾ, ಮಾತಾಡು. ಇನ್ನು ಇವಳನ್ನ ಅಲ್ಲ, ಈ ಗತಿಗೆಟ್ಟವಳನ್ನ ಮದುವೆ ಆಗಿ ಬಂದಿದ್ಯಾ, ಇವಳು ನಮಗೆ ಎಷ್ಟು ಕಷ್ಟ ಕೊಟ್ಟಿದ್ದಾಳಂತ ಗೊತ್ತಿಲ್ವಾ, ಇವಳು ನಮಗೆ ಈ ಮನೆಗೆ ಅಂಟಿದ ಶನಿ ಇವಳು, ಅನಿಷ್ಟ ಇವಳು, ಅಂಥದ್ರಲ್ಲಿ ಇವಳನ್ನ ಮದುವೆ ಆಗಿ ಬಂದಿದ್ಯಾ, ಓ ನೀನು ನನ್ನ ಮಗನ್ನೇ ಯಾಮರ್ಸಿ ಮದುವೆ ಆಗಿದ್ಯಾ, ನೀನೇ ತಾನೇ ನನ್ನ ಮಗನ ಹಿಂದೆ ಬಿದ್ದಿರೋದು, ನಿಂಗೆ ನಾಚಿಕೆ ಆಗಲ್ವಾ ಅಂತ ಹೇಳಿ ಬೈತಾನೆ ಇರ್ತಾಳೆ. ಇನ್ನು ಭಾರ್ಗವಿಗೆ ಸತ್ಯನ ಅರಗಿಸ್ಕೊಳ್ಳಿಕ್ಕೆ ಆಗ್ತಾನೆ ಇರಲ್ಲ. ಅಂದರೆ ಅರ್ಜುನ್ ಜೆ.ಪಿ. ಪಾಟೀಲ್ನ ಮಗನ ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಇನ್ನು ಭಾರ್ಗವಿ ಹೇಳ್ತಾಳೆ, ಪಾರ್ಥ ಅಂದರೆ ನೀನು ಜೆ.ಪಿ. ಪಾಟೀಲ್ನ ಮಗನ ಅಂತ ಹೇಳ್ತಾಳೆ. ಅದಕ್ಕೆ ಅರ್ಜುನ್, ಹೌದು ಮೇಡಮ್, ನಾನಿದು ನಿಮಗೆ ಹೇಳಬೇಕಂತ ಅಂದ್ಕೊಂಡೆ ಅಂತ ಹೇಳ್ತಾನೆ. ಆಗ ಅರ್ಜುನ್ ಅಮ್ಮ ಹೇಳ್ತಾರೆ, ಸಾಕು ನಿನ್ನ ನಾಟಕ, ಈ ರೀತಿ ಎಲ್ಲ ನಾಟಕ ಮಾಡಬೇಡ ನೀನು, ನಂಗೆ ಗೊತ್ತಿಲ್ಲ ಅಂತ ಅಂದ್ಕೊಂಡಿದ್ಯಾ, ನೀನೇ ಯಾಮಾರಿಸಿ ನನ್ನ ಮಗನ ಮದುವೆ ಆಗಿ ಬಂದು ಈಗ ಈ ರೀತಿ ನಾಟಕ ಮಾಡ್ತಿದ್ಯಾ, ನಿನಗೆ ಕೋರ್ಟಲ್ಲಿ ಸೋತಿದ್ದು ಎಲ್ಲ ಆಗಿದ್ದು ಗೊತ್ತಾಗ್ಲಿಲ್ವಾ, ಇನ್ನೂ ಇಲ್ಲಿಗೆ ಬಂದಿದ್ಯಾ ಅಂತ ಹೇಳ್ಕೊಂಡು ಬೈತಾ ಇರ್ತಾಳೆ ಒಂದೇ ಸಮನೆ. ಆದರೆ ಭಾರ್ಗವಿ ನಿಂತಲ್ಲೇ ನಿಂತು ಹೋಗಿರ್ತಾಳೆ, ಅವಳಿಗೆ ಏನಾಗ್ತಿದೆ ಅಂತಲೇ ಗೊತ್ತಾಗ್ತಿರಲ್ಲ. ಅರ್ಜುನ್ ನನ್ಗೆ ಈ ರೀತಿ ಮೋಸ ಮಾಡಿದ್ನ ಹೇಳ್ಕೊಂಡು ಅದೇ ಯೋಚನೆಯಲ್ಲಿ ಕಳೆದೋಗ್ಬಿಡ್ತಾಳೆ. ಇನ್ನು ಈ ಕಡೆ ಭಾರ್ಗವಿ ತಂದೆ ಬಳೆ ಹಿಡ್ಕೊಂಡು ಯೋಚನೆ ಮಾಡ್ತಾ ಇರ್ತಾರೆ. ಸಣ್ಣದಿರುವಾಗ ಬೃಂದ ಬಳೆ ಬೇಕು ಬಳೆ ಬೇಕು ಅಂತ ಹಠ ಮಾಡ್ತಾ ಇದ್ಲು. ಆದರೆ ಭಾರ್ಗವಿ ನನ್ನ ಕಷ್ಟ ನೋಡ್ಲಿಕ್ಕಾಗದೆ ಅಪ್ಪನ ಹತ್ರ ದುಡ್ಡಿಲ್ಲ ಹೇಳ್ಕೊಂಡು, ಆಯ್ತಪ್ಪ ನನಗೆ ಹಳೆದಾದ ಬಳೆನೇ ಇರಲಿ, ಹೊಸ ಬಳೆ ಅಕ್ಕನಿಗೆ ಕೊಡಿಸಿ ಅಕ್ಕ ಅಂತ ಹೇಳ್ತಿದ್ಲು. ಭಾರ್ಗವಿ ಸಣ್ಣದಿಂದನೂ ತನಗೋಸ್ಕರ ಅವಳು ಏನೂ ಮಾಡ್ಕೊಳ್ಳಿಲ್ಲ, ಎಲ್ಲನೂ ಅಕ್ಕನಿಗೋಸ್ಕರ ಕುಟುಂಬಕ್ಕೋಸ್ಕರ ಮಾಡಿಕೊಂಡ್ಲು. ಅಷ್ಟು ಒಳ್ಳೆ ಹುಡುಗಿ, ಅಷ್ಟು ಬುದ್ಧಿವಂತಿಕೆ ಇರೋ ಹುಡುಗಿ ತಪ್ಪು ಮಾಡ್ತಾಳಂದರೆ ಅದು ಸಾಧ್ಯನೇ ಇಲ್ಲ. ಹೌದು, ನಾನು ಹಾಗೆ ಮಾಡಬಾರ್ದಿತ್ತು, ಅವಳಿಗೆ ತುಂಬಾ ಅವಮಾನ ಮಾಡಿಬಿಟ್ಟೆ, ಅವಳಿಗೆ ಬಾಯಿ ಬಂದಾಗ ಬೈದ್ಬಿಟ್ಟೆ, ಇಲ್ಲ ನಾನು ಇದಕ್ಕೆಲ್ಲ ಒಂದು ದಾರಿ ಹುಡುಕ್ಲೇಬೇಕು, ಆದರೆ ನಂಗೆ ನಂಬಿಕೆ ಇದೆ ದೇವ್ರೆ, ಅರ್ಜುನ್ ಅವಳನ್ನು ತುಂಬ ಚೆನ್ನಾಗಿ ನೋಡ್ಕೊಳ್ತಾನೆ, ಆ ನಂಬಿಕೆ ನಂಗೆ ಬಲವಾಗಿದೆ ಅಂತ ಹೇಳ್ತಾ ಇರ್ತಾನೆ. ಇನ್ನು ಈ ಕಡೆ ಅಜ್ಜಿ ಹೇಳ್ತಾಳೆ ಅರ್ಜುನದು, ನಿರ್ಮಲಾ ನೀನು ಏನು ಮಾತಾಡ್ತಿದ್ಯಾ, ಬಂದ ಸೊಸೆನ ಈ ರೀತಿ ಅವಮಾನ ಮಾಡೋದಾ ಅಂತ ಹೇಳ್ತಾಳೆ. ಅದಕ್ಕೆ ಅರ್ಜುನ ಚಿಕ್ಕಿ ಹೇಳ್ತಾಳೆ, ಏ ಭಾರ್ಗವಿ ಮೊದಲು ತಾಳಿನ ಬಿಚ್ಚಿಟ್ಟು ನಡೀತಾ ಇರು ಅಂತ ಹೇಳ್ತಾಳೆ. ಆಗ ಅಜ್ಜಿ ಹೇಳ್ತಾಳೆ, ಏನು ಮಾತಾಡ್ತಿದ್ದೀರಾ, ಮನೆಗೆ ಮಹಾಲಕ್ಷ್ಮಿ ಬಂದಿದ್ದಾರೆ ತಾಳಿ ಬಿಚ್ಚಿಡಿ ಅಂತ ಹೇಳ್ತಿದ್ದೀರಲ್ಲ, ನಿಮಗೆ ಸ್ವಲ್ಪ ಮನುಷ್ಯತ್ವ ಇಲ್ಲ, ಒಂದು ಸಂಸ್ಕಾರ ಇಲ್ವಾ, ಮೊದಲು ನಮ್ಮ ಮನೆ ಸೊಸೆನ ಮನೆಯೊಳಗೆ ಕರ್ಕೊಳ್ಳಿ ಅಂತ ಅಜ್ಜಿ ಹೇಳ್ತಾರೆ. ಆಗ ಭಾರ್ಗವಿ ಹೇಳ್ತಾರೆ, ಅಲ್ಲ ಅಂದರೆ ನಾನು ಇಷ್ಟು ದಿನ ಮಾತಾಡ್ತಿದ್ದದ್ದು ಪಾರ್ಥನ ಅಜ್ಜಿ ಜೊತೆನಾ? ಇಲ್ಲಿ ಏನಾಗ್ತಿದೆ ನಂಗೆ ಒಂದು ಅರ್ಥ ಆಗ್ತಿಲ್ಲ ಯಾಕೊಂಡು ಮನಸ್ಸಲ್ಲೇ ಅಂದ್ಕೊಳ್ತಾ ಇರ್ತಾಳೆ. ಇನ್ನು ನಿರ್ಮಲ ಹೇಳ್ತಾಳೆ, ಏ ಭಾರ್ಗವಿ, ಮೊದಲು ನೀನು ಇಲ್ಲಿಂದ ಹೋಗು, ನೀನು ಇಷ್ಟೆಲ್ಲ ಮೋಸ ಮಾಡಿದ್ಯಾ, ಪುನಃ ನಮ್ಮನೆಗೆ ಬರ್ಲಿಕ್ಕೆ ನೋಡ್ತಾ ಇದೆಯಾ, ನಿಂಗೆ ನಾಚಿಕೆ ಮಾನ ಮರ್ಯಾದೆ ಏನೂ ಇಲ್ವಾ ಅಂತ ಹೇಳ್ತಾ ಇರ್ತಾಳೆ. ಇನ್ನು ಭಾರ್ಗವಿ ಚಿಕ್ಕಿ ಹೇಳ್ತಾ ಇರ್ತಾಳೆ, ಹೌದು ನಿಂಗೆ ಜೆ.ಪಿ. ಪಾಟೀಲ್ ಯಾರಂತ ಗೊತ್ತಿದೆ, ಹಾಗಿರುವಾಗ ನಮ್ಮನೆಗೆ ಪುನಃ ಬಂದಿದ್ಯಾ, ಅದು ಮದುವೆ ಆಗಿ ಬಂದಿದೆ, ಎಷ್ಟು ಧೈರ್ಯ ನಿಂಗೆ ಅಂತ ಹೇಳ್ತಾ ಇರ್ತಾಳೆ. ಇನ್ನು ಅರ್ಜುನ್ ಹೇಳ್ತಾಳೆ, ಸಾಕು ನಿಲ್ಲಿಸಿ, ಎಲ್ಲರೂ ಒಂದ್ಸಲ ನಿಲ್ಲಿಸಿ, ಏನಿದು, ನಾನು ಕೂಡ ನೋಡ್ತಾ ಇದ್ದೇನೆ ಬಂದಾಗ್ಲಿಂದ ಒಂದ್ರ ಹಿಂದೆ ಒಂದು ಬೈತಾನೆ ಇದ್ದೀರಲ್ಲ, ಏನಂತ ಅಂದ್ಕೊಂಡಿದ್ದೀರಾ? ನಾನು ಇಷ್ಟೊತ್ತು ಸುಮ್ಮನೆ ಇದ್ದದ್ದು ನಾವು ತಪ್ಪು ಮಾಡಿದ್ದೇವೆ, ಅದಕ್ಕೆ ನಾನು ಸುಮ್ಮನೆ ಇದ್ದೆ, ಆದರೆ ನೀವೆಲ್ಲ ನನ್ನ ಹೆಂಡತಿಗೆ ಬೈತಾ ಇದ್ದೀರಾ, ನಾನು ಸುಮ್ಮನೆ ಇಡಲ್ಲ, ನನ್ನ ಹೆಂಡತಿ ನಾನು ಯಾವುದೇ ಕಾರಣಕ್ಕೂ ಬಿಟ್ಕೊಡಲ್ಲ. ನೋಡಿ, ನಾನು ಪ್ರೀತಿಸಿದ ಹುಡುಗಿ ಭಾರ್ಗವಿ, ನಾನು ಇಷ್ಟಪಟ್ಟಿದ್ದು ಭಾರ್ಗವಿನೇ, ಅದಕ್ಕೆ ಅವಳನ್ನೇ ಮದುವೆಯಾಗಿ ಬಂದಿದ್ದೇನೆ. ನನಗೆ ಇಷ್ಟ ಇಲ್ಲದಿರೋ ಆ ಒಂದರನ್ನ ಮದುವೆ ಆಗಕ್ಕೆ ನಂಗೆ ಸಾಧ್ಯ ಇಲ್ಲ. ಇದು ನಾನು ನಿಮಗೆ ತುಂಬ ಸಲ ಹೇಳಿದ್ದೇನೆ. ನೋಡಿ, ನಿಮಗೆ ಏನೇ ಬೈಲಿಕ್ಕಿದ್ರೆ ನನಗೆ ಬೈರಿ, ಆದರೆ ನನ್ನ ಹೆಂಡತಿಗೆ ಸ್ವಲ್ಪ ಅವಮಾನ ಮಾಡಿದ್ರು ನಾನು ಯಾರನ್ನು ಬಿಡಲ್ಲ ಅಂತ ಹೇಳ್ತಾನೆ. ಆಗ ಅರ್ಜುನ್ ಅಮ್ಮ ಹೇಳ್ತಾರೆ, ಅರ್ಜುನ್ ನಿಂಗೆ ಏನಾಗಿದೆ, ಮೊದಲು ಇವಳನ್ನ ಮನೆಯಿಂದ ಹೊರ ಕಳಿಸು, ಇವಳೇನಾದರೂ ಒಳಗೆ ಬಂದರೆ ನಾನು ಏನು ಮಾಡ್ತೇನೋ ನನಗೆ ಗೊತ್ತಿಲ್ಲ ಅಂತ ಹೇಳ್ತಾಳೆ. ಆಗ ಭಾರ್ಗವಿ ಹೇಳ್ತಾಳೆ, ಸಾಕು ನಿಲ್ಲಿಸಿ ಅರ್ಜುನ್, ನೀನು ನನಗೆ ಮೋಸ ಮಾಡಿದ್ಯಾ, ನೋಡಿ ಈ ಜೆ.ಪಿ. ಪಾಟೀಲ ಮಗ ಇವನಂತ ಅಂದ್ಕೊಂಡಿದ್ರೆ ನಾನು ಇವನನ್ನ ಸ್ನೇಹ ಕೂಡ ಮಾಡ್ತಾ ಇರಲಿಲ್ಲ, ನನಗಿರೋ ಫ್ರೆಂಡ್ಶಿಪ್ ಕೂಡ ಬೇಡ ಇತ್ತು, ನನಗೆ ಇವನು ಹೇಳಲೇ ಇಲ್ಲ, ಇವ್ನು ನಾನು ಕಂಪನಿಯಲ್ಲಿ ಕೆಲಸ ಮಾಡ್ತಿರೋ ವರ್ಕರ್ ಅಂತ ಅಂದ್ಕೊಂಡೆ, ಆದರೆ ಇವ್ನು ನನಗೆ ಮೋಸ ಮಾಡಿದ ಅಂತ ಹೇಳ್ತಾನೆ. ಆಗ ಅರ್ಜುನ್ ಹೇಳ್ತಾನೆ, ಮೇಡಮ್ ನಾನು ನಿಮ್ಗೆ ಹೇಳಬೇಕಂತ ಟ್ರೈ ಮಾಡಿದ್ದೆ ಮೇಡಮ್, ಆದರೆ ಆಗಲಿಲ್ಲ ಮೇಡಮ್, ಪ್ಲೀಸ್ ಮೇಡಮ್ ಕ್ಷಮಿಸಿ ಮೇಡಮ್ ಅಂತ ಹೇಳ್ತಾನೆ. ಆಗ ಭಾರ್ಗವಿ ಹೇಳ್ತಾಳೆ, ಏನು ಟ್ರೈ ಮಾಡಿದ್ದಿ ಪಾರ್ಥ, ನೀನು ಯಾಕೆ ಈ ರೀತಿ ಮಾಡಿದಿ? ಕನಸಲ್ಲೂ ಈ ಮನೆಗೆ ನಾನು ಬರಲ್ಲ ಅಂತ ಅಂದ್ಕೊಂಡಿದ್ದೆ, ನಾನು ಅತಿ ಹೆಚ್ಚು ದ್ವೇಷಿಸುವ ಮನೆ ಇದು, ಅದು ನಿಂಗೂ ಗೊತ್ತಿತ್ತು, ಅಂಥದ್ರಲ್ಲಿ ನೀನು ನನಗೆ ಮೋಸ ಮಾಡಿದ್ಯಾ, ನೀನು ಮಾಡಿದ್ದು ತಪ್ಪು, ನೀನು ಈ ರೀತಿ ಮಾಡಬಾರ್ದಿತ್ತು ಅಂತ ಹೇಳ್ತಾಳೆ. ಆಗ ಅರ್ಜುನ್ ಹೇಳ್ತಾಳೆ, ಮೇಡಮ್ ಸ್ವಲ್ಪ ನನ್ನನ್ನು ಅರ್ಥ ಮಾಡ್ಕೊಳ್ಳಿ ಮೇಡಮ್, ನಾನು ನಿಮಗೆ ಹೇಳಬೇಕಂತ ತುಂಬ ಪ್ರಯತ್ನ ಪಟ್ಟೆ, ಆದರೆ ಹೇಳಲಿಕ್ಕೆ ಆಗಲಿಲ್ಲ ಮೇಡಮ್ ಅಂತ ಹೇಳ್ತಾನೆ. ಆಗ ಅರ್ಜುನ್ ಅಮ್ಮ ಹೇಳ್ತಾರೆ, ಸಾಕು ಅರ್ಜುನ್, ಯಾಕೆ ಅವಳ ಹತ್ರ ಬೇಡ್ಕೊಳ್ತಿದ್ದೆ, ಅವಳು ಹೋದರೆ ಹೊರಟೋಗ್ಲಿ, ಮೊದಲು ನೀನು ಒಳಗೆ ಬಾ ಅಂತ ಹೇಳ್ತಾನೆ. ಆಗ ಅರ್ಜುನ್ ಹೇಳ್ತಾರೆ, ಇಲ್ಲ ಅಮ್ಮ, ಏನಿದ್ರು ಇವ್ರು ನನ್ನ ಹೆಂಡ್ತಿ, ನಾನು ಬಂದರೂ ಇವ್ರ ಜೊತೆನೇ ಬರೋದು ಅಂತ ಹೇಳ್ತಾರೆ. ಆಗ ಜಯಂತ್ ಹೇಳ್ತಾನೆ, ನೋಡಿ ಇವಾಗ ಮಾತುಕತೆ ಎಲ್ಲ ಮೊದಲು ನಿಲ್ಲಿಸಿ, ಮೊದಲು ಅವಳನ್ನ ಮನೆ ಕರ್ಕೊಳ್ಳಿ ಅಂತ ಹೇಳ್ತಾಳೆ. ಆಗ ಅಜ್ಜಿ ಹೇಳ್ತಾಳೆ, ರುದ್ರ ಹೋಗಿ ಇವಳಿಗೆ ಆರತಿ ಮಾಡಿ ಮನೆ ಕರ್ಕೊಂಡು ಬಾ ಅಂತ ಹೇಳ್ತಾಳೆ. ಆಗ ನಿರ್ಮಲ ಹೇಳ್ತಾಳೆ, ಏ ರುದ್ರ ಸುಮ್ಮನೆ ಇರು, ಏನಾದರೂ ನೀನು ಇವಳನ್ನು ಆರತಿ ಮಾಡಿ ಮನೆ ಒಳಗೆ ಕರ್ಕೊಂಡಿಯೋ ನಿನ್ನ ಮನೆಯಿಂದ ಹೊರಗೆ ಹಾಕ್ಬೇಕಾಗ್ತದೆ, ಹುಷಾರ ಅಂತ ಹೇಳ್ತಾಳೆ. ಆವಾಗ ಭಾರ್ಗವಿ ಹೇಳ್ತಾಳೆ, ನನಗೆ ನಿಮ್ಮನೆ ಬರುವ ದರ್ದೇನಿಲ್ಲ, ನನಗೆ ಈ ಮಗ ನಿಮ್ಮನೆ ಮಗ ಈ ಜೆ.ಪಿ. ಮಗ ಅರ್ಜುನ್ ಅಂತ ಗೊತ್ತಾಗಿದ್ರೆ ನಾನು ಆವತ್ತೇ ಇವನಿಂದ ದೂರ ಆಗ್ತಿದ್ದೆ, ಇವ್ನು ನನಗೆ ಹೇಳ್ದೆ ಕೇಳದೆ ಮೋಸ ಮಾಡಿದ, ನಂಗೆ ತಾಳಿ ಕಟ್ಟಿದ, ನಾನು ಈ ಮನೆಗೆ ಬರೋದ ಸಾಧ್ಯನೇ ಇಲ್ಲ, ಈ ಮನೆ ನೆರಳು ಕಂಡ್ರು ನಂಗೆ ಆಗಲ್ಲ ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾಳೆ. ಇನ್ನು ಅವಳ ಹಿಂದೆನೆ ಅರ್ಜುನ್ ಕೂಡ ಹೊರಟೋಗ್ತಾನೆ. ಇನ್ನು ಅಷ್ಟರಲ್ಲಿ ಈ ಕಡೆ ಶಕ್ತಿ ಜೆ ಪಿಗೆ ಕಾಲ್ ಮಾಡ್ತಾನೆ. ಜೆ.ಪಿ. ಕಾಲ್ ಮಾಡಿ, ಜೆ.ಪಿ. ನನ್ನ ನಿನ್ನ ಸ್ನೇಹ ಎಷ್ಟು ವರ್ಷದಿಂದ ಇದೆ ಅಂತ ಕೇಳ್ತಾನೆ. ಆಗ ಜೆ.ಪಿ. ಹೇಳ್ತಾನೆ, ಏನು ಹೇಳ್ತಿದ್ಯಾ ಅಂತ ಕೇಳ್ತಾನೆ. ಜೆ.ಪಿ. ಮೊದಲು ನೀನು ಹೇಳು, ನನ್ನ ನಿನ್ನ ಸ್ನೇಹ ಎಷ್ಟು ವರ್ಷದಿಂದ ಇದೆ ಅಂತ ಕೇಳ್ತಾಳೆ. ಆಗ ಜೆ.ಪಿ. ಹೇಳ್ತಾನೆ, ಒಂದು 15 ವರ್ಷದಿಂದ ಇದೆ ಅಂತ ಹೇಳ್ತಾನೆ. ಆಗ ಶಕ್ತಿ ಹೇಳ್ತಾನೆ, ಹೌದಲ್ವಾ, ನೆನಪಿಡ್ಕೋ ಜೆ.ಪಿ., ನಿನ್ನ ಹೆಂಡತಿ ನನ್ನ ಹೆಂಡತಿ ಇಬ್ಬರಿಗೂ ಗೊತ್ತಾಗದಿರುವಂಥ ಹಲವಾರು ರಹಸ್ಯಗಳು ನಮಗೆ ಗೊತ್ತಿದೆ, ನೆನಪಿರ್ಲಿ ನಿಂಗೆ ಅಂತ ಹೇಳ್ತಾನೆ. ಅದಕ್ಕೆ ಜೆ.ಪಿ. ಹೇಳ್ತಾನೆ, ಅಲ್ಲ ಅದೆಲ್ಲ ಇವಾಗ ಯಾಕೆ ನನಗೆ ಹೇಳ್ತಿದ್ಯಾ ಅಂತ ಹೇಳ್ತಾನೆ. ಆಗ ಶಕ್ತಿ ಹೇಳ್ತಾನೆ, ಹೇಳಲೇಬೇಕು, ನೀ ನನಗೆ ಈ ರೀತಿ ಮೋಸ ಮಾಡ್ತೆ ಅಂತ ಅಂದ್ಕೊಂಡಿರ್ಲಿಲ್ಲ ಜೆ.ಪಿ. ನಾನು ಅಂತ ಹೇಳ್ತಾನೆ ಶಕ್ತಿ. ಅದಕ್ಕೆ ಜೆ.ಪಿ. ಹೇಳ್ತಾನೆ, ಏನು ಮೋಸ, ನೀನಲ್ಲ ಮಾಡಿದ್ದು ಬೇರೆಯವರು, ನನಗೆಲ್ಲ ವಿಷಯ ಮಾತಾಡಬೇಕು, ನಾನು ಈಗಲೇ ನಿಮ್ಮ ಮನೆಗೆ ಬರ್ತೇನೆ ಅಂತ ಹೇಳ್ತಾನೆ. ಇನ್ನು ಶಕ್ತಿ ಜೆ.ಪಿ. ಮನೆಗೆ ಬರ್ತಾನೆ. ಆವಾಗ ಇವರೆಲ್ಲರೂ ಅದೇ ಗುಂಗಲ್ಲಿರ್ತಾರೆ, ಅವರೆಲ್ಲ ಮಾತಾಡ್ತಿರ್ತಾರೆ, ಅಲ್ಲ ಅರ್ಜುನ್ ಯಾಕೆ ಈ ರೀತಿ ಮಾಡ್ದ, ಜೆ.ಪಿ. ಮಾವನ್ ಕಂಡ್ರೆ ಹೆದ್ರು ಅವನು, ಅರ್ಜುನ್ ಈ ರೀತಿ ಮಾಡಿದ್ದ, ನಂಗೆ ನಂಬೋಕ್ಕಾಗ್ತಿಲ್ಲ ಅಂತ ಹೇಳ್ಕೊಂಡು ಎಲ್ಲರೂ ಮಾತಾಡ್ತಾ ಇರ್ತಾರೆ. ಇನ್ನು ಬೃಂದ ಮನಸ್ಸೊಳಗೆ ಅಂದ್ಕೊಳ್ತಾ ಇರ್ತಾಳೆ, ಈ ಅರ್ಜುನ್ ಒಂದು ಸೀಮೆಗಿಲ್ದಿರೋ ಹೆಂಡತಿ ಅಂದ್ಕೊಂಡು ಭಾರಿ ಬಿಲ್ಡಪ್ ಕೊಡ್ತಾ ಇದ್ದಾನೆ, ಒಳ್ಳೇದೇ ಆಯಿತು, ನಂಗಂತೂ ಗೊತ್ತಿತ್ತು ಅವಳಂತೂ ಈ ಮನೆ ಬಿಟ್ಟು ಹೋಗ್ತಾಳಂತ. ಅಯ್ಯೋ ಭಾರ್ಗವಿ, ಈ ಮನೆ ಒಳಗೆ ಬರಲಿಕ್ಕೆ ನಿಂಗೆ ಸಾಧ್ಯನೇ ಇಲ್ಲ, ಮನೆ ಒಳಗೆ ಬರೋಕ್ಕೂ ಈ ಬೃಂದ ಬಿಡಲ್ಲ, ನಿಂಗೇನಿದ್ರು ಹಾದಿ ಬೀದಿಯೇ ಗತಿ, ಆ ರೀತಿ ಈ ಬೃಂದ ಮಾಡೇ ಮಾಡ್ತಾಳೆ ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಇನ್ನು ನಿರ್ಮಲ ಹೇಳ್ತಾಳೆ, ಬೃಂದ ಸತ್ಯ ಹೇಳು, ನಿನಗೆ ಈ ವಿಷಯ ಗೊತ್ತಿತ್ತಲ್ವಾ ಅಂತ ಹೇಳ್ತಾಳೆ. ಆಗ ಬೃಂದ ಹೇಳ್ತಾಳೆ, ಅತ್ತೆ ಇಲ್ಲ ಅತ್ತೆ, ನಂಗೆ ಏನು ಗೊತ್ತಿರಲಿಲ್ಲ, ನಂಗೆ ಗೊತ್ತಿದ್ರೆ ನಾ ಜೆ.ಪಿ. ಮಾವಂಗೆ ಹೇಳ್ತಿದ್ನಲ್ಲ, ನಂಗೆ ಗೊತ್ತಿಲ್ಲ ಅತ್ತೆ, ನನಗೆ ಯಾವ ವಿಚಾರನೂ ಗೊತ್ತಿಲ್ಲ, ನನಗೂ ಈಗಲೇ ಗೊತ್ತಾಗಿದ್ದು ಅಂತ ಹೇಳ್ತಾಳೆ. ಆಗ ಚಿಕ್ಕಿ ಹೇಳ್ತಾಳೆ, ಅಕ್ಕ ನಾವು ಮೊದಲು ಇದನ್ನು ಜೆ.ಪಿ. ಮಾವಂಗೆ ಹೇಳಬೇಕು, ಅಣ್ಣಂಗೆ ಹೇಳಬೇಕು ಅಂತ ಹೇಳ್ತಾಳೆ. ಆಗ ಶಕ್ತಿ ಬರ್ತಾನೆ. ಶಕ್ತಿ ಬಂದು ಏನು ಯಾವ ವಿಚಾರ ಜೆ.ಪಿಗೆ ಹೇಳಬೇಕು ಅಂತ ಹೇಳ್ತಾನೆ. ಶಕ್ತಿ ನೋಡಿ ಮನೆಯವರೆಲ್ಲರೂ ಶಾಕ್ ಆಗ್ತದೆ. ಆವಾಗ ಮನಸ್ಸಲ್ಲಿ ಅಂದ್ಕೊಳ್ತಾರೆ, ಅಯ್ಯೋ ಶಕ್ತಿ ಬಂದ್ರ, ಬಚಾವ್, ಇವಾಗ ಬಂದರು, ಏನಾದರೂ ಮೊದಲೇ ಬಂದಿದ್ರೆ ಆಯಿತು ನಮ್ಮ ಕತೆ ಅಂತ ಹೇಳ್ತಾನೆ. ಆಗ ಬೃಂದ ಹೇಳ್ತಾಳೆ, ಏನೂ ಇಲ್ಲ, ಅದೇ ಮದುವೆ ವಿಚಾರ ಎಲ್ಲ ಇತ್ತಲ್ವಾ, ಅದನ್ನೇ ಹೇಳಬೇಕಿತ್ತು ಜೆ.ಪಿ. ಮಾವನ ಹತ್ರ ಅಂತ ಹೇಳ್ತಿದ್ವಿ ಅಂತ ಹೇಳ್ತಾಳೆ. ಇನ್ನು ಜೆ.ಪಿ. ಎಲ್ಲಿದ್ದಾನೆ ಅಂತ ಕೇಳ್ತಾರೆ. ಜೆ.ಪಿ. ರೂಮಲ್ಲಿದ್ದಾನೆ ಅಂತ ಹೇಳಿ ಜೆ.ಪಿ. ಹೆಂಡತಿ ಹೇಳ್ತಾಳೆ. ಇನ್ನು ಶಕ್ತಿ ಜೆ.ಪಿ. ರೂಮಿಗೆ ಹೋಗ್ತಾನೆ. ಆವಾಗ ಅರ್ಜುನ್ ಅಮ್ಮ ಎಲ್ಲ ಹೇಳ್ತಾರೆ, ಬಚಾವ್ ಅಂತೂ ಇಂತೂ ಇವಾಗ ಬಂದರು, ಏನಾದರೂ ಮೊದಲೇ ಬಂದಿದ್ರೆ ಇಲ್ಲಿ ಏನಾಗ್ತಿತ್ತೋ ದೇವರಿಗೆ ಗೊತ್ತು, ಅಂತಿಂತೂ ಅರ್ಜುನ್ ಮತ್ತು ಭಾರ್ಗವಿ ಹೋಗಿದ್ದೇ ಒಳ್ಳೇದಾಯ್ತು ಅಂತ ಹೇಳ್ತಾರೆ. ಆಗ ಅಜ್ಜಿ ಹೇಳ್ತಾರೆ, ನಿಮ್ಗೆ ನಾಚಿಕೆ ಆಗಲ್ವಾ, ಮಗ ಸೊಸೆ ಮನೆ ಬಿಟ್ಟು ಹೋಗಿದ್ದಾನೆ, ಹೋಗಿದ್ದೇ ಒಳ್ಳೇದಾಯ್ತು ಅಂತ ಹೇಳ್ತಿದ್ದೀರಲ್ಲ ಅಂತ ಹೇಳ್ತಾಳೆ. ಆಗ ನಿರ್ಮಲ ಹೇಳ್ತಾಳೆ, ಅತ್ತೆ ನಿಮ್ಗೆ ಯಾಕೆ ಬುದ್ಧಿ ಬರ್ತಿಲ್ಲ, ಅವರಿಬ್ರು ಮನೆಯೊಳಗೆ ಬಂದರೆ ಜೆ.ಪಿ. ಬಿಡ್ತಾರಾ, ಜೆ.ಪಿ. ಸಿಟ್ಟೆಷ್ಟಿದೆ ಅಂತ ನಿಮ್ಗೆ ಗೊತ್ತಿಲ್ವಾ, ಆ ಭಾರ್ಗವಿನ ಕಂಡ್ರೆ ನಂಗೆ ಮೈಯೆಲ್ಲ ಕುದಿಯುತ್ತೆ, ಅಂಥದ್ರಲ್ಲಿ ಅವಳು ಈ ಮನೆ ಸೊಸೆನಾ ಅಂತ ಹೇಳ್ತಾಳೆ. ಆಗ ಜಯಂತ್ ಹೇಳ್ತಾನೆ, ಹೌದು ಅವಳು ಈ ಮನೆ ಸೊಸೆನೆ, ಅವಳನ್ನ ಒಳಗೆ ಕರ್ಕೊಂಡೇ ಕರ್ಕೊಳ್ತೇವೆ, ಅವಳು ಈ ಸೊಸೆ, ಈ ಮನೆ ಉದ್ಧಾರ ಮಾಡ್ಲಿಕ್ಕೆ ಬಂದವಳು, ಅವಳು ಬಂದಮೇಲೆ ಈ ಮನೆ ಸುಧಾರಿಸುತ್ತೆ ನೋಡಿ ಬೇಕಾದ್ರೆ ಅಂತ ಹೇಳ್ತಾಳೆ. ಆಗ ಬೃಂದ ಮನಸ್ಸಲ್ಲಿ ಅಂದ್ಕೊಳ್ತಾಳೆ, ಅವಳು ಈ ಮನೆಗೆ ಬರೋಕ್ಕೆ ಸಾಧ್ಯನೇ ಇಲ್ಲ, ಅವಳನ್ನು ಬರೋಕ್ಕೂ ನಾನು ಬಿಡಲ್ಲ ಅಂತ ಹೇಳ್ತಾ ಇರ್ತಾಳೆ. ಇನ್ನು ಬೃಂದ ಹೇಳ್ತಾಳೆ ಜಯಂತ್ ಹತ್ರ, ಅಲ್ಲಮ್ಮ ಬನ್ನಿ, ನೀವೇನು ಮಾತಾಡ್ತಿದ್ದೀರಾ? ಅವಳು ಈ ಮನೆಗೆ ಬರೋದಾ? ಇಲ್ಲ ಬಿಡಿ, ಅವಳನ್ನು ಈ ಮನೆ ಬರೋಕೆ ಬಿಡಲ್ಲ ಅಂತ ಹೇಳ್ತಾ ಇರ್ತಾಳೆ. ಅವಳು ಈ ಮನೆ ಬರೋಕ್ಕೂ ಸಾಧ್ಯನೇ ಇಲ್ಲ ಅಂತ ಹೇಳ್ತಾ ಇರ್ತಾಳೆ. ಇನ್ನು ಅಜ್ಜಿ ಮನಸ್ಸಲ್ಲಿ ಅಂದ್ಕೊಳ್ತಿರ್ತಾಳೆ, ಭಾರ್ಗವಿ ಈ ಮನೆಗೆ ಸೊಸೆ, ಅವಳೇ ಈ ಮನೆಗೆ ತಕ್ಕ ಸೊಸೆ ಅಂತ ಅಂದ್ಕೊಳ್ತಾ ಇರ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ. ನಮ್ಮ curious kannada ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.